So guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈ ವಾರ ಬಿಗ್ ಬಾಸ್ ಮನೆ
ಚೆನ್ನಾಗಿದೆ ಅಲ್ಲ?
ರೆಸಾರ್ಟ್ ಆಗಿ ಪರಿವರ್ತನೆಗೊಂಡಿದೆ.
ಲೈಮ್ ಸೋಡಾ ಇಲ್ಲಿ ಚೆಲ್ತಾ ಇದೆ, ಕ್ಲೀನ್ ಮಾಡ್ತೀನಿ. ಒಂದ್ ಬ್ರೆಡ್ ಜಾಮ್ ಹಾಕೋದಕ್ಕೂ ತೀರಾ ಅತಿರೇಕ ಮಾಡ್ತಾ ಇದೆ.
ಶುರು ಆಯ್ತು
ಕತ್ತೆಲ್ಲ ಕತ್ ಕೆಳಗಡೆ ಇಳಿಸ್ ಮಾಡ್ಬೇಕು.
ಬಾ
ಮ್ಯಾನೇಜರ್
ವಾಶ್ ಮಾಡಿ ಕುಡಿ.
ಬಟ್ಟೆನ ನಾವು ಕೊಡೋದಕ್ಕಾಗಲ್ಲ.
ಅಲ್ವಾ?
ಮ್ಯಾನೇಜರ್ ಕತ್ತೆ ಮೇಸಕ್ ಬಂದಿದ್ದೀರ ಇಲ್ಲ? ತಲೆ ತುಂಬ ಮಣ್ಣು ತುಂಬಿಕೊಂಡ್ರೆ ಇಲ್ಲಿರೋದು ಏನು ಮಾಡಕ್ಕಾಗಲ್ಲ. ಕೆಲಸ ಹೇಳ್ತೀರ ಬಂದಿದ್ದೀವ ನಾವು ರೆಸಾರ್ಟ್ ಇಲ್ಲಿ ಅನ್ನೋದೇ ಗೊತ್ತಿಲ್ಲ ನಿಮ್ಗೆ.
ಸರ್, ಒಂಚೂರು ಎಂಜಿಲೆಲ್ಲ ಬೀಳ್ತಾ ಸರ್.
ಸ್ವಲ್ಪ ನೋಡು ಮ್ಯಾನೇಜರ್ ಮೋಕ್ಷಿತ ನೋಡು.
ಬಾ,
ಹೋಗ್ರಿ ಆಚೆ. ಬಿಗ್ ಬಾಸ್
ಇಂದು ರಾತ್ರಿ 9:30ಕ್ಕೆ.
is Manjanna is back. ಕಾದ್ ನೋಡೋಣ. ಚೆನ್ನಾಗಿದೆ ಒಂದು ರೀತಿ ಮಾಡಿರೋದು ಕೂಡ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಯಾವ ಥರ ತಗೊಂಡು ಹೋಗ್ತಾರೆ ಅಂತ ನೋಡಬೇಕು. ಇವಾಗ ಬಿಗ್ ಬಾಸ್ ಮನೆ ರೆಸಾರ್ಟ್ ಆಗಿ ಮಾಡಿದ್ದಾರೆ, BB resort ಅಂತ. ಆ್ಯಂಡ್ ಇಲ್ಲಿ ರೆಸಾರ್ಟಲ್ಲಿ ಕೆಲಸ ಮಾಡ್ತಿರೋರು ಯಾರಪ್ಪ ಅಂದರೆ ಮೋಕ್ಷಿತಾ, ರಜತ್, ತ್ರಿವಿಕ್ರಮ್, ಭವ್ಯ, ಧನ್ರಾಜ್. ಆ್ಯಂಡ್ ಅದರಲ್ಲಿ ರೆಸಾರ್ಟ್ಗೆ ಬಂದಿರೋರು ಯಾರಪ್ಪ ಅಂದರೆ ಮಂಜಣ್ಣ, ಗೌತಮಿ, ಹನುಮಂತಣ್ಣ, ಐಶು, ಚೈತ್ರ, ಇಷ್ಟು ಜನ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಅಲ್ಲಿರುವಂಥ ಸ್ಪರ್ಧಿಗಳು ಏನು ಒಂದು ರೆಸಾರ್ಟ್ಗೆ ಒಂದು ಎಂಜಾಯ್ ಮಾಡೋಕ್ಕೆ ಬಂದಿದ್ದಾರೆ, ಅವ್ರುಗಳು ದಬ್ಬಾಳಿಕೆ ಜಾಸ್ತಿ ಆಗಿದೆ. ಆ್ಯಂಡ್ ಇವಾಗ ರೂಲ್ಸ್ ಯಾವ ಥರ ಇರುತ್ತೆ ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ವಿಷಯ ಏನು ಗೊತ್ತಾ, ಗೇಮ್ನ ನಾವು ಯಾವ ಥರ ತಗೊಂಡು ಹೋಗ್ತೀವಿ ಅನ್ನೋದ್ರ ಮೇಲೆ ಎಲ್ಲ ವಿಷಯ ಕೂಡ ಡಿಪೆಂಡ್ ಆಗುತ್ತೆ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತಣ್ಣ ಯಾವುದೇ ಗೇಮ್ ಬಂದರೂ ಅವ್ರು ತೊಗೊಂಡು ಹೋಗುವಂಥ ರೀತಿಗಳೇ ಬೇರೆ, ಬೇರೆ ಸ್ಪರ್ಧಿಗಳು ಬೇರೆ ಥರ ತೊಗೊಂಡು ಹೋಗ್ತಾರೆ. ಯಾವುದು ತಪ್ಪು ಅಂತಲ್ಲ, ಆದರೆ ಯಾವಾಗಲೂ ಕೂಡ ಒಂದು ಒಳ್ಳೆ ರೀತಿ ತೊಗೊಂಡೋದಾಗ ಅದಕ್ಕೆ ಒಂದು ಬೆಲೆ ಜಾಸ್ತಿ ಇರುತ್ತೆ. ಆ ಥರ ತೊಗೊಂಡು ಹೋಗ್ತಾರೆ ಅಂತ ನೋಡಿದ್ರೆ ಇಲ್ಲ, ಆ ಥರ ತೊಗೊಂಡೋಗಿ ಕಾಣಿಸ್ತಿಲ್ಲ. ಇವಾಗ ನೀವು ರೆಸಾರ್ಟ್ಗೆ ಹೋದರೆ ಇದೇ ರೀತಿ ಬಿಹೇವ್ ಮಾಡ್ತೀರಾ ಅನ್ನೋದು ಕೂಡ ಪ್ರಶ್ನೆ ಬರುತ್ತೆ. ಈ ಥರ ದಬ್ಬಳಿಕೆ ಆಗುತ್ತಾ? ಕೆಲವು ಕಡೆ ಆಗುತ್ತೆ. ಅತಿ ಹೆಚ್ಚು ದುಡ್ಡು ಮಾಡಿರೋರು ಈ ಥರ ದಬ್ಬಳಿಕೆ ಮಾಡೋರು ಇರ್ತಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಪರ್ಸೆಂಟೇಜ್ ವೈಸ್ ಅಂತ ತಗೊಂಡೋದಾಗ ಈ ಥರ ಇರುತ್ತಾ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಆ್ಯಂಡ್ ಎಲ್ಲನೂ ಕೂಡ ಕೇಳ್ಕೊಂಡು ಸುಮ್ಮನೆ ಇರ್ತಾರೆ ಅನ್ನೋದು ಕೂಡ ಬರುತ್ತೆ. ನೋಡೋಣ ಯಾವ ಥರ ಮಾಡ್ಕೊಂಡು ಹೋಗ್ತಾರೆ ಏನು ಕತೆ ಅಂತ. ಜೊತೆಗೆ ಇಲ್ಲಿ ಒಂದಿಷ್ಟು ವಿಷಯಗಳಿದೆ, ಮಾತಾಡ್ತಾ ಹೋಗೋಣ ಬನ್ನಿ ಹಿಂಗೆ ನೋಡ್ತಾ.
ಈ ವಾರ ಬಿಗ್ ಬಾಸ್ ಮನೆ
ಆ್ಯಂಡ್ ಆ್ಯಕ್ಚುಲಿ ಎಲ್ಲರೂ ಕೂಡ ಫುಲ್ ಖುಷಿಯಾಗಿದ್ದಾರೆ ನೋಡಿ.
ಬಿಗ್ ಬಾಸ್
ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲರೂ ಕೂಡ ಫುಲ್ ಎಂಜಾಯ್ ಮಾಡ್ತಿರುವಂಥದ್ದು ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ನಮ್ಮ ಇಲ್ಲಿ ರಜತ್ ಅವ್ರನ್ನೂ ಕೂಡ ಸ್ವಲ್ಪ ಡ್ಯಾನ್ಸ್ ಮಾಡಿಸೋದು, ಅದು ಮಾಡಿಸೋದು, ಇದು ಮಾಡಿಸೋ ಥರ ಏನಾದ್ರು ಕೇಳ್ತಿದ್ದಾರೆ ಅನಿಸುತ್ತೆ. ಚೆನ್ನಾಗಿದೆ. ಚೈತ್ರ ಕುಂದಾಪುರ ಅವರು ಸಿಕ್ಕಾಪಟ್ಟೆ ಗೋಳಿ ಕೂತಾರೆ ಅಂತ ಅನಿಸುತ್ತೆ ರಜತ್ ಅವ್ರನ್ನ.
ರೆಸಾರ್ಟ್ ಆಗಿ ಪರಿವರ್ತನೆಗೊಂಡಿದೆ.
ಆ್ಯಂಡ್ ಇಲ್ಲಿ ಅಡುಗೆ ಮಾಡೋಂಥದ್ದು, ಮಸಾಜ್ ಮಾಡಿಸ್ಕೊಳ್ಳೋಂಥದ್ದು, ಅವ್ರಿಗೆ ಏನೇನು ಬೇಕು ಎಲ್ಲ ಅಯ್ಯೋ ಮಸ್ತು ಗುರು, ಚೆನ್ನಾಗಿ ಎಂಜಾಯ್ ಮಾಡ್ಕೋತಾರೆ. ಆ್ಯಂಡ್ ಜೊತೆಗೆ ಇವಾಗ ಯಾರು ರೆಸಾರ್ಟ್ಗೆ ಎಂಜಾಯ್ ಮಾಡೋಕೆ ಬಂದಾರೋ ಎಲ್ಲ ಸಖತ್ತಾಗಿ ಎಂಜಾಯ್ ಅಂತೂ ಮಾಡೇ ಮಾಡ್ತಾರೆ.
ಲೈಮ್ ಸೋಡಾ ಇಲ್ಲಿ ಚೆಲ್ತಾ ಇದೆ, ಕ್ಲೀನ್ ಮಾಡ್ತೀನಿ.
ಬೇಕು ಅಂತ ನೀರು ಚೆಲ್ಲಿ ಕ್ಲೀನ್ ಮಾಡಿಸುವಂಥದ್ದು ಚೈತ್ರ ಕುಂದಾಪುರ ಅವರು ರಜತ್ ಕೈಲಿ. ಇದೆಲ್ಲ ಏನು ಗೊತ್ತಾ, ಆಟದಲ್ಲಿ ಅವ್ರ ಮನಸ್ಸಲ್ಲಿ ಇದ್ದಂಥದ್ದೆಲ್ಲ ಕೂಡ ಆಚೆ ತೀರ್ಸ್ಕೊಳ್ಳುವಂಥದ್ದು ಅಷ್ಟೇ.
ಬ್ರೆಡ್ ಜಾಮ್ ಹಾಕೋದಕ್ಕೂ ತೀರಾ ಅತಿರೇಕ ಮಾಡ್ತಾ ಇದೆ.
ಅಯ್ಯೋ
ಕತ್ತೆಲ್ಲ ಕತ್ ಕೆಳಗಡೆ ಇಳಿಸ್ ಮಾಡ್ಬೇಕು.
ಏನು ದೌಲತ್ ನೋಡು ಗುರು. ನೋಡೋಣ, ಎಂಜಾಯ್ ಮಾಡೋಕೆ ಬಂದಿರಲ್ಲ, ಇವಾಗ ಸ್ವಲ್ಪ ದೌಲತ್ ತೋರಿಸಿದ್ದಾರೆ.
ಮ್ಯಾನೇಜರ್.
ಆ್ಯಂಡ್ ಇಲ್ಲಿ ಬೇಕು ಅಂತ ಐಶ್ವರ್ಯ ಅವರು ಬಟ್ಟೆ ಎಲ್ಲನೂ ಕೂಡ ಇದೆಲ್ಲ ಏನಿದೆ ಅದೆಲ್ಲ ಕಿತ್ತು ಹೋದ್ರಿ ಇಲ್ಲಿ ಮ್ಯಾನೇಜರ್ನ ಕರೀತಿರೋದು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಮೋಕ್ಷಿತ್ ಅವರು ಮ್ಯಾನೇಜರ್ ಆಗಿದ್ದಾರೆ ಅಂತ. ಆ್ಯಂಡ್ ಇವರು ಭವ್ಯ ಅವರು ಅಡುಗೆ ಮನೇಲಿದ್ದಾರೆ. ಸೊ ಅವರು ಎಲ್ಲ ಸ್ಟಫ್ ಅನಿಸುತ್ತೆ.
ಬಟ್ಟೆನ ನಾವು
ಕೊಡೋದಕ್ಕಾಗಲ್ಲ.
ಗೈಸ್, ಈ ಕಾನ್ಸೆಪ್ಟ್ಗಳನ್ನ ಯಾವ ಥರ ತಗೊಬಂದಿರ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಓಕೆನಾ? ಬಟ್ ಏನಪ್ಪ ಅನ್ಸೋದ್ರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಥರ ಡಿಫ್ರೆಂಟಾಗಿ ತಗೊಬರುವಂಥದ್ದು. ಬಟ್ ಇದನ್ನು ಬೇರೆ ಥರ ಮಾಡೋ ಬದಲು ಒಂದು ಎಂಟರ್ಟೈನ್ಮೆಂಟ್ ರೀತಿ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಈಗ ಫಾರ್ ಎಕ್ಸಾಂಪಲು ಒಂದು ತಮಾಷೆ ನಗುವಂಥ ರೀತಿ ಆಗ್ಬೋದು, ಡ್ಯಾನ್ಸ್ ಮಾಡೋವಂಥದ್ದು, ಸಾಂಗ್ ಆಡಿಸುವಂಥದ್ದು, ಈ ಥರ ಬೇರೆ ಥರ ಏನು ಮಾಡಿದ್ರೆ ಚೆನ್ನಾಗಿರುತ್ತೆ. ಪನಿಷ್ಮೆಂಟ್ ಕೊಡೋ ಹಾಗೆ ದಬ್ಬಾಳಿಕೆ ಮಾಡೋ ರೀತಿ ಹೋದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಕಿರಿಕಿರಿ ಅಂತ ಅನ್ಸುತ್ತೆ ಅಷ್ಟೇ.
ಕತ್ತೆ ಮೇಸಕ್ ಬಂದಿದ್ದೀರಾ ಇಲ್ಲ? ಅಲ್ಲೇ ತುಂಬಾ ಮಣ್ಣು ತುಂಬಿಕೊಂಡ್ರೆ ಇಲ್ಲಿರೋದು ಏನು ಮಾಡಕ್ಕಾಗಲ್ಲ.
ಮೋಕ್ಷಿತ್ ಅವ್ರಿಗೆ ಫುಲ್ಲು ಕ್ಲಾಸು ಮಂಜಣ್ಣ. ಆ್ಯಂಡ್ ಇಲ್ಲಿ ಅಡುಗೆ ಮನೆ ಡಿಪಾರ್ಟ್ಮೆಂಟ್ನ ಮೇ ಬಿ ಇವರು ತ್ರಿವಿಕ್ರಮ್ ಮತ್ತು ಭವ್ಯ ಅವರಿಬ್ಬರು ನೋಡ್ಕೋತಾರೆ ಅನ್ಸುತ್ತೆ.
ಮನೆ ಕೆಲಸ ಹೇಳ್ತೀರಾ ಬಂದಿದ್ದೀವ ನಾವು ರೆಸಾರ್ಟ್ಗೆ ಇಲ್ಲಿ ಅನ್ನೋದೇ ಗೊತ್ತಿಲ್ಲ ನಿಮ್ಗೆ.
ಸರ್, ಒಂಚೂರು ಎಂಜಿಲೆಲ್ಲ ಬೀಳ್ತೈತೆ.
ಸ್ವಲ್ಪ ನೋಡು ಮ್ಯಾನೇಜರ್ ಮೋಕ್ಷಿತ ನೋಡು.
ಆಗತ್ತಾಗಿ ಗ್ಲಾಸ್ ಎಲ್ಲ ಹೊಡೆದು ದಬ್ಬಾಳಿಕೆ ಫುಲ್ ಮಂಜಣ್ಣ ಫುಲ್ ಬ್ಯಾಕ್ ಅಂತ ಅನ್ಸುತ್ತೆ. ಅದೇ ಹೇಳ್ತಿಲ್ವಾ, ಮಂಜಣ್ಣ ಗೇಮ್ ಚೇಂಜರ್ ಅನ್ನೋ ಜೊತೆಗೆ ಒಂದಿಷ್ಟು ವಿಷಯಗಳನ್ನ ಕ್ರಿಯೇಟ್ ಮಾಡುವಂಥ ತಾಕತ್ತಿರುವಂಥ ಮನುಷ್ಯ. ತುಂಬ ಸಿಂಪಲ್ ಇರುವಂಥ ವಿಷಯನೂ ಕೂಡ ಏನಾದ್ರು ಒಂದು ಕ್ರಿಯೇಟ್ ಮಾಡ್ತಾರೆ, ಇಂಟ್ರೆಸ್ಟಿಂಗ್ ಆಗಿ ಬರೋ ರೀತಿ ಮಾಡ್ತಾರೆ ಅಂತ. ಸೊ ಅದನ್ನೇ ಕೇಳ್ತಾ ಇದ್ವಿ, ಅದು ಬಂದಿದೆ. ತಪ್ಪು ಸರಿ ಅನ್ನೋದು ಇದ್ದಿದ್ದೆ, ಬಟ್ ಚೆಂದಾಗಂತೂ ಇರುತ್ತೆ, ಇಂಟ್ರೆಸ್ಟಿಂಗ್ ಆಗಿ.
ಹೋಗ್ರಿ ಆಚೆ.
ಬಿಗ್ ಬಾಸ್ ರಾತ್ರಿ 9:30ಕ್ಕೆ.
ಆ್ಯಂಡ್ ಇಲ್ಲಿಗ ತ್ರಿವಿಕ್ರಮ್ ಅವ್ರಿಗೂ ಫೈಟ್ ಥರ ಇದೆ. ಸೊ ಕಾದ್ ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಬಟ್ ನನ್ನ ಪ್ರಕಾರ ಇದನ್ನು ಒಳ್ಳೆ ರೀತಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಮಾಡೋ ಕಡೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ದಬ್ಬಾಳಿಕೆ ಅಲ್ಲಿರೋ ಆ ಥರ ಇತ್ತು ಅಂದರೆ ಫೈನ್, ಏನು ಪ್ರಾಬ್ಲಮ್ ಇಲ್ಲ. ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗೋದು ಬೇಡ. ಆ್ಯಂಡ್ ಅದು ಯಾವ ಥರ ಒಂದು ರಿಯಲ್ ಲೈಫಲ್ಲಿ ಇರುತ್ತೆ ಆ ಥರನೇ ಇದ್ದರೆ ಮಸ್ತ್ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ.